ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನಾನು ತರಕಾರಿ ಹಾಕಿಬಿಟ್ಟು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ರೀ. ಫಸ್ಟಿಗೆ ಸೋರೆಕಾಯಿ ಜ್ಯೂಸ್ ಮಾಡಿ ಕುಡಿದ್ಬಿಟ್ಟು ಆಮೇಲೆ ತರಕಾರಿ ಎಲ್ಲ ಹಾಕಿಬಿಟ್ಟು ರೊಟ್ಟಿ ಮಾಡ್ತೀನಿ ರೀ. ಅಂದ್ರೆ ನಮ್ಗೆ ಯಾವ ತರಕಾರಿ ಇಷ್ಟ ಆಗಂಗಿಲ್ಲ ಅಲ್ರಿ, ಮಕ್ಕಳಿಗೆ ಇಷ್ಟ ಆಗಂಗಿಲ್ಲಲ್ಲ, ಅದನ್ನ ಈ ರೀತಿ ಎಲ್ಲ ಹಾಕಿಬಿಟ್ಟು ರೊಟ್ಟಿ ಮಾಡ್ಬೋದು. ಅದನ್ನ ರೆಸಿಪಿ ಶೇರ್ ಮಾಡ್ಕೊತೀನಿ. ನಮ್ಮ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗ ಸೋರೆಕಾಯಿ ಜ್ಯೂಸ ಮಾಡಾಕತ್ತಿದ್ದೀನಿ ರೀ. ಈ ರೀತಿ ಬೆಳಗ್ಗೆ ಒಂದು ಗ್ಲಾಸ ಸೋರೆಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ರೆ ರೀ, ವೇಟ್ ಲಾಸ್ನೂ ಆಗುತ್ತೆ ರೀ ಮತ್ತು ತಂಪೂ ಆಗುತ್ತೆ. ಯಾರೆಲ್ಲ ಸಣ್ಣ ಆಗ್ಬೇಕನ್ನೋರು ಇದ್ರೆ ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಒಂದು ದಿನ ಒಂದು ಗ್ಲಾಸ್ ಸೋರೆಕಾಯಿ ಜ್ಯೂಸ್ ಕುಡಿದ್ಬಿಟ್ರಂತೂ ಭಾಳ ಮಸ್ತ್ ಆಗುತ್ತೆ ರೀ ಮತ್ತು ವೇಟ್ ಲಾಸ್ನೂ ಆಗುತ್ತೆ. ನಾನು ದಿನ ಕುಡಿಯೋಕೆ ಹೋಗಲ್ಲ ರೀ, ವಾರದಾಗ ಒಂದು ಸಲ ಅಥವಾ ಎರಡು ಸಲ ಅಷ್ಟೇ ಕುಡಿಯೋದು. ಅದಕ್ಕೇನು ಸೋರೆಕಾಯಿ ಎಲ್ಲ ಕಟ್ ಮಾಡಿ ಹಾಕಿ ಸ್ವಲ್ಪ ನಿಂಬೆಹಣ್ಣು ಹಾಕಿ ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗೆ ಗ್ರೈಂಡ್ ಮಾಡ್ಕೋದ್ರಿ, ಅಂದ್ರೆ ರುಬ್ಕೊಳ್ಳೋದು. ಸ್ವಲ್ಪ ನೀರು ಹಾಕಿಬಿಟ್ಟು ಸೋಸ್ಕೋಬೇಕ್ರಿ ಅದು. ನಾನು ಸೋಸ್ಕೊಂಡ್ಬಿಟ್ಟು ಕುಡಿತೀನಿ ರೀ. ಹಂಗೆ ಕುಡಿಯೋಕೆ ಅಷ್ಟು ಇಷ್ಟ ಆಗಂಗಿಲ್ಲ. ಹಂಗೆ ಇಷ್ಟ ಆಗ್ತಿತ್ತಂದ್ರೆ ಹಂಗೆ ಕುಡಿಬೋದು ರೀ, ಬಟ್ ನನಗೆ ಇಷ್ಟ ಆಗಂಗಿಲ್ಲ ಅಂತೇಳಿ ನಾನು ಸ್ವಲ್ಪ ಸೋಸ್ಬಿಡ್ತೀನಿ ರೀ. ರುಬ್ಬಂದಾಗ ಸ್ವಲ್ಪ ನಿಂಬೆಹಣ್ಣು ಹಾಕಿ ರುಬ್ಕೋಬೇಕ್ರಿ, ಇಲ್ಲಾಂದ್ರೆ ಅದು ಪೂರ್ತಿಯಾಗಿ ಕಪ್ಪಾಗ್ಬಿಡ್ತೈತಿ, ಸೋರೆಕಾಯಿ ಜ್ಯೂಸ್ ಅಂತ ಅನ್ಸೋದೇ ಇಲ್ಲ. ನಾನು ಫಸ್ಟ್ ಟೈಮ್ ಮಾಡಿದಾಗ ನಂಗೆ ಅದು ಹಾಗೆ ಆಗಿದ್ರೆ. ನಿಂಬೆಹಣ್ಣು ಹಾಕಿದ್ಮೇಲೆ ಕಲರ್ ಚೇಂಜ್ ಆಗಂಗಿಲ್ಲ. ನಿಂಬೆಹಣ್ಣು ಹಾಕ್ಲಿಕ್ಕಂದ್ರೆ ಕಲರ್ ಚೇಂಜ್ ಆಗ್ಬಿಡ್ತೈತಿ, ಕಪ್ಪಾಗ್ಬಿಡ್ತೈತಿ. ಸ್ವಲ್ಪ ನಿಂಬೆಹಣ್ಣು ಹಾಕಿ ರುಬ್ಕೊಂತೀವಲ್ರಿ, ಈಗ ಕಲರ್ ಎಷ್ಟು ಮಸ್ತ್ ಗ್ರೀನಾಗಿ ಬಂದೈತಲ್ಲ. ನಾವು ನಿಂಬೆಹಣ್ಣು ಹಾಕ್ಲಿಕ್ಕಂದ್ರೆ ಕಲರ್ ಕಪ್ಪಾಗ್ಬಿಡ್ತೈತಿ. ಮತ್ತು ಸೋಸ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಕುಡಿಯೋದ್ರಿ. ನಾನಿಲ್ಲಿ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ತೀನಿ. ನಾರ್ಮಲ್ ಸಾಲ್ಟ್ ಆದರೂ ಹಾಕ್ಬೋದು. ಬ್ಲ್ಯಾಕ್ ಸಾಲ್ಟ್ ಯೂಸ್ ಮಾಡೋದ್ರಿಂದ ಅದು ಡೈಜೆಷನ್ಗೆ ಒಳ್ಳೇದಂತ ಹೇಳ್ತಾರೆ. ಅದಕ್ಕಂತ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಿ. ಈಗ ಕುಡಿಯೋದು ನೋಡಿರಿ, ಕಲರ್ ಎಷ್ಟು ಮಸ್ತ್ ಬಂದೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಇಷ್ಟ ಆದ್ರೆ ಕಂಟಿನ್ಯೂ ಮಾಡಿರಿ. ನಂಗಂತೂ ಇಷ್ಟ ಆಗೈತಿ. ನಾನು ಯಾವಾಗಾರು ಒಂದ್ಸಲ ಕುಡಿತೀನಿ, ವಾರದಾಗ ಒಂದು ಸಲ ಅಥವಾ ಎರಡು ಸಲ. ಈಗ ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ನಮ್ಮ ಮನೆಯವ್ರಿಗೆ ಕೊಟ್ಟು ಬಂದೆ ರೀ. ಇಲ್ಲ ಸ್ವಲ್ಪ ಜಾಸ್ತಿ ಕಡಿಮೆ ಉಪ್ಪು ಆಗಿತ್ತಂದ್ರೆ ಬೈತಾರೆ, ಅದಕ್ಕಂತೇಳಿ ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಕೊಟ್ಟು ಬಂದೆ ರೀ ಅವರಿಗೆ. ನಮ್ಮ ಮನೆಯವರು ಕುಡಿತಾರು. ಈಗ ರೊಟ್ಟಿ ಮಾಡ್ಕೊಳಕ್ಕೆ ಒಂದು ಪೇಸ್ಟ್ ರೆಡಿ ಮಾಡ್ಕೊತೀನಿ ರೀ. ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊತೀನಿ ರೀ. ಈ ರೀತಿ ನೈಸಾಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ರೊಟ್ಟಿ ಮಾಡ್ಕೊಳಕ್ಕೆ ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡ್ಕೊತೀನಿ ರೀ. ನಮ್ಮ ಮನೆಯೊಳಗೆ ಯಾವ ತರಕಾರಿ ಇರ್ತೈತಿ ಮತ್ತು ಯಾವ ತರಕಾರಿ ಇಷ್ಟಪಡಂಗಿಲ್ಲ ರೀ ಮಕ್ಕಳು, ತಿನ್ನಕ್ಕೆ ಒಲ್ಲ ಅಂತಾರೆ ಪಲ್ಯ ಮಾಡಿಬಿಟ್ರೆ. ನಮ್ಮ ಮನೆಯೊಳಗೂ ಹಂಗೆ ರೀ, ಮೆಂತ್ಯ ಪಲ್ಯ ಹಂಗೆ ಹಸಿ ತಿನ್ನಕ್ಕೂ ಒಲ್ಲ ಅಂತಾರೆ, ಮತ್ತು ಪಲ್ಯ ಮಾಡಿಬಿಟ್ರೆ ಅಷ್ಟು ಇಷ್ಟ ಆಗಂಗಿಲ್ಲ ರೀ ತನುಗೆ. ಮನು ಆದ್ರೆ ಇನ್ನೂ ಸ್ವಲ್ಪ ತಿಂತಾನೋ. ಮತ್ತು ಮೂಲಂಗಿ ಅಂದ್ರೆ ಒಟ್ಟು ಮುಟ್ಟಂಗೆ ಇಲ್ಲ ರೀ. ಅದಕ್ಕೆ ಇವತ್ತು ಮೆಂತ್ಯ ಪಲ್ಯ ಮೂಲಂಗಿ ಹಾಕ್ಬಿಟ್ಟು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ರೀ. ಮತ್ತು ರೊಟ್ಟಿನೂ ಮಾಡಿಕೊಟ್ರೆ ಇಷ್ಟಪಡಂಗಿಲ್ಲ ಅವರು, ಜೋಳದ ರೊಟ್ಟಿ ರೀ. ಅದಕ್ಕೆ ಈ ರೀತಿ ಒಂದು ಇದು ಮಾಡೋದು ನೋಡ್ರಿ, ಅವ್ರಿಗೆ ಇಷ್ಟಪಡಂಗೆ ಮಾಡಿಕೊಡೋದು. ಈಗ ಮೆಂತಿ ಪಲ್ಯನ ಕಟ್ ಮಾಡಿ ಹಾಕಿದ್ದೀನಿ. ಒಂದು ದೊಡ್ಡ ಸೈಜು ಮೂಲಂಗಿನ ತುರಿದ್ಬಿಟ್ಟು ಹಾಕ್ತೀನಿ ರೀ. ಅಂದ್ರೆ ಇಷ್ಟಪಟ್ಟು ತಿಂತಾರು, ಮತ್ತು ಹಂಗೆ ತಿನ್ನಂದ್ರೆ ತಿನ್ನಂಗಿಲ್ಲ ರೀ, ಹೆಂಗಾರ ಮಾಡಿ ಅವ್ರಿಗೆ ತಿನ್ಸೋದು. ಈಗ ಮೂಲಂಗಿ ಮತ್ತು ಮೆಂತಿ ಪಲ್ಯನ ಹಾಕಿದ್ದೀನಿ ರೀ. ಇದಕ್ಕೆ ನಾನು ಸೋರೆಕಾಯ್ದ ಜ್ಯೂಸ್ ಮಾಡಮ್ದಾಗ ಇಟ್ಟಿದ್ದೆ ಅಲ್ರಿ, ಸೋಸ್ಬಿಟ್ಟು ಅದನ್ನಾಕೆ ವೇಸ್ಟ್ ಮಾಡಂಗಿಲ್ಲ. ಯಾವಾಗಲೂ ಏನರ ರೊಟ್ಟಿ ಚಪಾತಿ ಮಾಡಮ್ದಾಗ ಹಾಕಿಬಿಟ್ಟು ಕಲಸಿ ಮಾಡ್ತೀನಿ. ಈಗ ಅದು ರೊಟ್ಟಿಗೆ ಹಾಕಿದ್ದೀನಿ ರೀ, ರೊಟ್ಟಿ ಕಲ್ಸಾಕ. ಮತ್ತು ಸ್ವಲ್ಪ ಉಳ್ಳಾಗಡ್ಡಿ ಹಾಕಿದ್ದೀನಿ, ಸ್ವಲ್ಪ ಎತ್ತಿ ಇಟ್ಕೊತೀನಿ ರೀ, ಮೊಸರು ಒಗ್ಗರಣೆ ಮಾಡ್ತೀನಲ್ಲ ಅದಕ್ಕೆ ಬೇಕಾಗ್ತೈತಿ. ಈಗ ಕೊತ್ತಂಬರಿ, ಕರ್ಬೇವು, ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನು ಹಾಕಿಬಿಡ್ತೀನಿ. ಇದು ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕ್ತೀನಿ ರೀ, ಯಾಕಂದ್ರೆ ಅದು ಎಲ್ಲ ಹತ್ಕೊಂಡ್ಬಿಟ್ಟೈತಲ್ಲ, ಹಿಂಗಾಗಿ ನೀರು ಹಾಕಿಬಿಟ್ಟು ಹಾಕಿಬಿಟ್ರೆ ಎಲ್ಲ ಕ್ಲೀನಾಗಿ ಬಂದುಬಿಡ್ತೈತೆ ಅಂತೇಳಿ. ನಾವು ಕಲ್ಸಕ್ಕೆ ಹೆಂಗಾದ್ರೂ ನೀರು ಯೂಸ್ ಮಾಡ್ತೀವಲ್ಲ, ಅದಕ್ಕಂತೇಳಿ ಈ ರೀತಿ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಹಾಕಿದ್ದೀನಿ ರೀ. ಫಸ್ಟಿಗೆ ಹಂಗೆ ಮಿಕ್ಸ್ ಮಾಡ್ಕೋಬೇಕು, ಒಮ್ಮೆ ನೀರು ಹಾಕಕ್ಕೆ ಹೋಗಬಾರ್ದು ಜಾಸ್ತಿ ರೀ, ಯಾಕಂದ್ರೆ ತರಕಾರಿ ಒಳಗೂ ನೀರು ಇರ್ತೈತಲ್ಲ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕೋಬೋದು. ಮತ್ತು ಸ್ವಲ್ಪ ಅಜ್ವೈನ್ ಹಾಕ್ತೀನಿ ರೀ. ಅಜ್ವೈನ್ ಹಾಕೋದ್ರಿಂದ ಸ್ವಲ್ಪ ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತಲ್ರಿ. ನನಗಂತೂ ಏನು ತಿಂದ್ರೂ ಡೈಜೆಷನ್ ಆಗೋದೇ ಸ್ವಲ್ಪ ಕಷ್ಟ, ಅದಕ್ಕೆ ಸ್ವಲ್ಪ ಸ್ವಲ್ಪ ತಿನ್ನೋದು ನಾನು. ಅದಕ್ಕೆ ಸ್ವಲ್ಪ ಅಜ್ವೈನ್ ಹಾಕಿದೆ. ಮತ್ತು ಈಗ ಜೋಳದ ಹಿಟ್ಟು ರೀ, ಒಂದೆರಡು ಬಟ್ಲಷ್ಟು ಜೋಳದ ಹಿಟ್ಟು ಹಾಕ್ತೀನಿ. ರೊಟ್ಟಿ ಮಾಡ್ತೀನಂದ್ರೆ ಒಲ್ಲೆ ಅಂತಾರೆ, ಅದಕ್ಕೆ ಈ ರೀತಿ ಮಾಡಕ್ಕೆ ಹತ್ತಿದ್ದು. ರೊಟ್ಟಿ ಪಲ್ಯ ಮಾಡಿಕೊಟ್ರೆ ನಮಗೆಲ್ಲ ಸಣ್ಣವರಿದ್ದಾಗ ರೊಟ್ಟಿ ಪಲ್ಯ ಬಿಟ್ಟು ಮತ್ತೇನು ಮಾಡಿಕೊಡ್ತಿದ್ದಿಲ್ಲ ರೀ. ರೊಟ್ಟಿ ಸಾರು ಮತ್ತು ಪಲ್ಯನೂ ಮಾಡ್ತಿದ್ದಿಲ್ಲ. ಯಾವ್ದಾರು ಒಂದು ಸಾರು ಮಾಡೋದು, ರೊಟ್ಟಿ ಮಾಡೋದು ಅಷ್ಟೇ ಮಾಡ್ತಿದ್ರು. ಅದನ್ನೇ ಇಷ್ಟಪಟ್ಟು ತಿಂತಿದ್ವಿ. ಈಗಿನ ಮಕ್ಳು ಹೆಂಗೆ ಗೊತ್ತೇನ್ರಿ, ಏನು ಮಾಡಿಕೊಟ್ರು ಅಷ್ಟು ಇಷ್ಟ ಆಗಂಗಿಲ್ಲ. ಈಗ ಜೋಳದ ಹಿಟ್ಟು ಹಾಕಿದ್ದೀನಿ, ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ತೀನಿ ರೀ. ಮತ್ತು ಜಿಗಿಟು ಬರಬೇಕಲ್ರಿ ಅದು ರೊಟ್ಟಿ ಮಾಡಮ್ದಾಗ, ಅದಕ್ಕಂತೇಳಿ ಒಂದು ಚಮಚದಷ್ಟು, ದೊಡ್ಡ ಚಮಚದಷ್ಟು ಗೋಧಿ ಹಿಟ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕ್ತೀನಿ ರೀ. ನೀವು ಜೋಳದ ಹಿಟ್ಟು ಇದ್ದಿತ್ತಿಲ್ಲ ಅಂದ್ರೆ ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎಲ್ಲ ಹಿಟ್ಟು ಮಿಕ್ಸ್ ಮಾಡಿನೂ ಮಾಡ್ಬೋದು ರೀ. ನಾನು ಅದನ್ನೇ ಮಾಡಕತ್ತಿದ್ದು, ಎಲ್ಲ ಹಿಟ್ಟು ಮಿಕ್ಸ್ ಮಾಡಿ ಮಾಡೋಣ ಅಂತೇಳಿ. ಈಗ ಜೋಳದ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಗೋಧಿ ಹಿಟ್ಟು ಸ್ವಲ್ಪ ರೀ, ಮತ್ತು ಕಡ್ಲೆ ಹಿಟ್ಟು ಒಂದು ಬಟ್ಲ, ಮತ್ತು ಒಂದು ಸಣ್ಣ ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ ರೀ. ಅಕ್ಕಿ ಹಿಟ್ಟು ಹಾಕಿಬಿಟ್ರೆ ಸ್ವಲ್ಪ ಕ್ರಿಸ್ಪಿ ಆಗ್ತಾವಲ್ಲ, ಮೆತ್ತಗಾಗ್ಬಿಟ್ರೆ ಅಷ್ಟು ಇಷ್ಟಪಡಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಕ್ರಿಸ್ಪಿ ಆಗಲಿ ಅಂತೇಳಿ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಉಪ್ಪು ಹಾಕಿಬಿಟ್ಟು ಒಂದ್ಸಲ ನೀಟಾಗಿ ಹಂಗೆ ಮಿಕ್ಸ್ ಮಾಡ್ಬೇಕು ರೀ. ನೀರು ಹಾಕ್ದೇನೆ ಹಾಗೆ ನೀಟಾಗಿ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೋಬೇಕ್ರಿ. ನಾವು ಎರಡು ಮೂರು ರೀತಿ ಮಾಡ್ಕೋಬೋದು. ಇದು ಜಾಸ್ತಿ ಗಟ್ಟಿ ಮಾಡಿಬಿಟ್ಟು ರೊಟ್ಟಿ ನಾವು ಹೆಂಗೆ ತಟ್ತೀವಲ್ರಿ, ಹಿಟ್ಟು ಹಾಕ್ಬಿಟ್ಟು ಹಂಗಾದ್ರೂ ತಟ್ಬಿಟ್ಟು ಮಾಡ್ಕೋಬೋದು. ನಮ್ಮ ಕಡೆ ಹೆಂಗೆ ಅಂತಾರಂದ್ರೆ ಬಡದ್ಬಿಟ್ಟು ಮಾಡ್ಕೋಬೋದು ರೀ. ಮತ್ತು ಸ್ವಲ್ಪ ಅಳಸ್ ಮಾಡ್ಕೊಂಬಿಟ್ಟು ದೋಸೆಗತ್ಲೆ ಆದ್ರೂ ಹಾಕ್ಬೋದು. ನಮ್ಗೆ ಯಾವ ಥರ ಈಜಿ ಆಕೈತಲ್ಲ ಆ ರೀತಿ ಮಾಡ್ಕೋಬೋದು ರೀ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಒಂದು ಮೀಡಿಯಮ್ ಹದಕ್ಕೆ ಕಲ್ಸ್ಕೊಂತೀನಿ ರೀ. ನಾನು ಡೈರೆಕ್ಟಾಗಿ ತವಿ ಒಳಗೆ ಹಾಕಿ ತಟ್ಕೊಂತೀನಿ ರೀ.
ನಾನು ಈ ಹದಕ್ಕೆ ಕಲಸಿದ್ದೀನಿ ರೀ ಎಲ್ಲ ನೀಟಾಗಿ. ಇದು ಜಾಸ್ತಿ ಹೊತ್ತು ಇಡೋಕ್ಕಾಗಂಗಿಲ್ಲ ರೀ, ಯಾಕಂದ್ರೆ ಅದು ಜೋಳದ ಹಿಟ್ಟು ಹಾಕಿರ್ತೀವಲ್ಲ, ಮೆತ್ತಗೆ ಆಕ್ಕೈತಿ. ನೀವು ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಹಾಕಿ ಮಾಡ್ಕೊಂಬಿಟ್ರೆ ಒಂದು ಸ್ವಲ್ಪ ಮಧ್ಯಾಹ್ನ ತನಕ ಇಟ್ಕೋಬೋದು ರೀ. ಇದು 1 ತಾಸು 2 ತಾಸು ಒಳಗಡೆನೇ ಮಾಡ್ಕೊಂಬಿಡ್ಬೇಕು, ಯಾಕಂದ್ರೆ ಇದು ಹಿಟ್ಟು ಮೆತ್ತಗಾಗುತ್ತೆ ಜೋಳದ ಹಿಟ್ಟು ರೀ. ಈಗ ಮೊಸರು ಒಗ್ಗರಣೆ ರೆಡಿ ಮಾಡಾಕತ್ತೀನಿ ನೋಡ್ರಿ. ಮೊಸರು ಒಗ್ಗರಣೆಗೆ ಏನು ಮಾಡಿನಪ್ಪ ಅಂತಂದ್ರೆ ಒಂದೆರಡು ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸ್ಬಿ ಮತ್ತು ಕರಿಬೇವು, ಒಂದೆರಡು ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿನ ಹಾಕಿ ಚಲೋ ಹೊತ್ನಾಗ ಹುರಿದಿದ್ದೀನಿ ರೀ. ಉಪ್ಪು ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಮೊಸರಿಗೆ ಮಿಕ್ಸ್ ಮಾಡ್ಬಿಡೋದ್ರಿ. ಇದೇ ಮೊಸರು ಒಗ್ಗರಣೆ. ಇದು ರೊಟ್ಟಿ, ಚಪಾತಿಗೆ ಮತ್ತು ದೋಸೆ, ಇಡ್ಲಿ ಎಲ್ಲದಕ್ಕೂ ತಿನ್ಬೋದು ರೀ, ಮಸ್ತ್ ಆಕೈತಿ. ಅನ್ನ ಜೊತೆನೂ ಮಧ್ಯಾಹ್ನ ಈ ರೀತಿ ಮಾಡ್ಕೊಂಡ್ಬಿಟ್ರೆ ಮಸ್ತಾಗಿ ಊಟ ಆಗುತ್ತೆ ನೋಡ್ರಿ. ಒಗ್ಗರಣೆ ಹಾಕಿಬಿಟ್ಟು ಈ ರೀತಿ ಮೊಸರಿಗೆ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಆಯಿತು. ಅನ್ನ ಮತ್ತು ರೊಟ್ಟಿ ಯಾವುದಕ್ಕೂ ಆದರೂ ತಿನ್ಬೋದು ರೀ, ಮಸ್ತ್ ಆಕೈತಿ. ಒಂದ್ಸಲ ಟ್ರೈ ಮಾಡಿರಿ, ಈಜಿ ಮತ್ತು ಮಾಡೋದು. ಮೊಸರು ಹಂಗೆ ತಿನ್ನೋಕ್ಕಿಂತ ಈ ರೀತಿ ಒಗ್ಗರಣೆ ಮಾಡಿ ತಿಂದ್ಬಿಟ್ರೆ ಮಸ್ತ್ ಆಕೈತಿ. ಇನ್ನು ರೊಟ್ಟಿನ ತಟ್ಕೊಂಡ್ಬಿಡ್ತೀನಿ ನೋಡ್ರಿ. ಇವತ್ತು ಜಳಕ ಮಾಡ್ಲಾರ್ನೆ ಸ್ಟಾರ್ಟ್ ಮಾಡಿದ್ದೀನಿ ರೀ ಅಡುಗೆ. ಬೆಳಗ್ಗೆ ಎದ್ದ ಕೂಡಲೇ ಸ್ವಲ್ಪ ಥಂಡಿ ಇರ್ತೈತಲ್ರಿ, ಜಲ್ದಿ ಜಳಕ ಮಾಡಕ್ಕೆ ಒಲ್ಲ ಅನಿಸ್ತೈತಿ ಒಂದೊಂದು ಸಲ. ಒಂದೊಂದು ಸಲ ಹಾಗೆ ಜಲ್ದಿ ಮಾಡಿ ಬಂದುಬಿಟ್ಟಿರ್ತೀನಿ. ಇವತ್ತು ಲೇಟ್ ಆಗುತ್ತಂತೇಳಿ ಹಂಗೆ ಜಲ್ದಿ ಸ್ಟಾರ್ಟ್ ಮಾಡಿದ್ದೆ ಅಡುಗೆ ಮಾಡೋಕ್ಕೆ. ಈಗ ರೊಟ್ಟಿನ ತಟ್ಕೊಂಡ್ಬಿಡಂದ್ರೆ ಈಗ ನಾನು ಸ್ವಲ್ಪ ತೆವಿಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ರೀತಿ ಒಂದು ಸ್ವಲ್ಪ ದೊಡ್ಡ ಸೈಜ್ದ ಉಂಡೆ ತೊಗೊಂಡ್ಬಿಟ್ಟು ತವಿ ಮೇಲೆ ಹಾಕಿ ತಟ್ಕೋದ್ರಿ. ಇದು ಜಾಸ್ತಿ ತೆಳ್ಳಗೆ ಮಾಡೋಕೆ ಆಗಂಗಿಲ್ಲ ರೀ, ಸ್ವಲ್ಪ ದಿಪ್ಪ ಇರ್ತೈತಿ. ತಟ್ಟಿ ಬಿಟ್ಟಾದ್ರೆ ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡು ತಟ್ಟಿ ಮಾಡ್ಕೊಂಡ್ಬಿಟ್ರೆ ಅದನ್ನೂ ಒಂಥರ ಟೇಸ್ಟ್ ಬರ್ತೈತ್ರಿ. ಜೋಳದ ಹಿಟ್ಟಿನ ದಪಾಟಿ ಹೆಂಗೆ ಮಾಡ್ತೀವಲ್ರಿ, ಅದು ಅಂತೂ ಭಾಳ ಮಸ್ತ್ ಆಗುತ್ತೆ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಒಂದು ಸಲ ಮಾಡಿದಾಗ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಏನು ಮಾಡ್ತಾರಂದ್ರೆ ಜೋಳದ ಹಿಟ್ಟಿಗೆ ಸ್ವಲ್ಪ ಮಸಾಲೆ ಎಲ್ಲ ಹಾಕಿಬಿಟ್ಟು ತೆಳ್ಳಗಾಗಿ ರೊಟ್ಟಿ ತಟ್ಟಿ ಕುಬ್ಸಕ್ಕೆ ಮತ್ತು ಯಾರ ಮನೆಗೆ ಮಗಳ ಮನೆಗೆ ಮತ್ತು ಎಲ್ಲರ ಬೀಗರ ಮನೆಗೆ ಹೋಗ್ಬೇಕಾರೆ ಆ ರೀತಿ ಮಾಡ್ಕೊಂಡು ಹೋಗ್ತಾರೆ. ಅದು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿದಾಗ ಆ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಅದಂತೂ ಭಾಳ ಇಷ್ಟ ಆಗ್ತಾವೆ ನನಗಂತೂ. ಈ ರೀತಿ ತೆಳ್ಳಗೆ ಅಂದ್ರೆ ಮೀಡಿಯಮಾಗಿ ಇಲ್ಲ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ನಡುವೆ ಒಂದು ಸ್ವಲ್ಪ ಇದು ಮಾಡಿ ಎರಡು ಸೈಡ ಚಲೋ ಹೊತ್ನಾಗ ಎಣ್ಣೆ ಹಾಕಿ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿರುವ ತರಕಾರಿ ರೊಟ್ಟಿ ರೆಡಿ ಆಕ್ಕಾವ ನೋಡ್ರಿ. ರೊಟ್ಟಿ ತಿನ್ನಲ್ಲ ಅಂತ ಹೇಳ್ದವ್ರಿಗೆ ಈ ರೀತಿ ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ತನು ಮನುನು ಒಲ್ಲ ಅಂತ ಅನ್ನಕತ್ತಿದ್ರು. ಮಧ್ಯಾಹ್ನ ಬೆಳಗ್ಗೆನೇ ಹಿಟ್ಟು ಖಾಲಿ ಐತ್ರಿ, ಮಧ್ಯಾಹ್ನ ಉಳಿಲೇ ಇಲ್ಲ, ಅಷ್ಟು ಮಸ್ತಾಗಿದ್ದು. ನೀವು ಒಂದ್ಸಲ ಈ ರೀತಿ ಮಾಡಿಕೊಡ್ರಿ, ಇಷ್ಟ ಆಗ್ತಾವೆ. ಒಂದೆರಡು ತಿಂದ್ಬಿಟ್ರಂತೂ ಹೊಟ್ಟೆ ಫುಲ್ ಆಗ್ಬಿಡ್ತೈತ್ರಿ, ಮತ್ತು ಬೇಕಂತ ಅನ್ಸೋದೇ ಇಲ್ಲ. ಅಷ್ಟು ತರಕಾರಿ ಎಲ್ಲ ಹಾಕಿರ್ತೀವಲ್ರಿ. ಇನ್ನೂ ಜಾಸ್ತಿ ಹಾಕ್ಬೋದಿತ್ತು ತರಕಾರಿ, ನಾನು ಜಾಸ್ತಿ ಹಾಕಕ್ಕೆ ಹೋಗಲಿಲ್ಲ ರೀ. ಅದು ಕಟ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ಕ್ಯಾರೆಟ್ ಮತ್ತು ಸೌತೆಕಾಯಿಗೆಲ್ಲ ತುರಿದು ಹಾಕ್ಬೋದಿತ್ತು ರೀ, ಬಟ್ ಲೇಟ್ ಆಗುತ್ತಂಥೇಳಿ ನಾನು ಇಷ್ಟ ಹಾಕಿಬಿಟ್ಟು ಮಾಡಿದೆ. ಮೂಲಂಗಿ ತಿನ್ನಂಗಿಲ್ಲಂದ್ರೆ ಹಾಳಾಕ್ಕವಂತೆ ಮೂಲಂಗಿ ಮತ್ತು ಮೆಂತ್ಯ ಪಲ್ಯನ ಹಾಕಿ ಮಾಡಿದೆ ನಾನು. ಈ ರೀತಿ ನೀಟಾಗಿ ತಟ್ಕೊಂಡ್ಬಿಟ್ಟು ಮಸ್ತಾಗಿ ಬೆನ್ಸ್ಕೊಂಡ್ಬಿಟ್ರೆ ಐತ್ರಿ.
ಬೆಳಗ್ಗೆ ನಾಷ್ಟಕ್ಕೆ ಅಥವಾ ರಾತ್ರಿ ಯಾವಾಗ ಬೇಕಾದಾಗೂ ಮಾಡ್ಕೋಬೋದು. ಮತ್ತು ಮಾಡೋದನ್ನು ಈಜಿ ಅಲ್ರಿ, ಇಷ್ಟಪಟ್ಟು ತಿಂತಾರೆ. ಯಾವ್ದಾರ ಒಂದು ಮಾಡಿಕೊಟ್ಬಿಟ್ರೆ, ಇಷ್ಟಪಟ್ಟು ತಿಂದ್ಬಿಟ್ರೆ ಹೆಣ್ಮಕ್ಳಿಗೆ ಒಂಥರ ಖುಷಿ ಆಕೈತಿ. ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆದವು ಇವು. ಈ ರೀತಿ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರೂ ತಿಂದ್ಬಿಟ್ಟೆ ಖಾಲಿನೇ ಮಾಡಿಬಿಟ್ರು ಬೆಳಗ್ಗೆನೆ. ಈಗ ಮಸ್ತಾಗೆ ರೆಡಿ ಆಗ್ಯಾವ ನೋಡ್ರಿ. ಈಗ ಪ್ಲೇಟ ಸರ್ವ್ ಮಾಡೋಣ. ಮೊಸರು ಒಗ್ಗರಣೆ ಮತ್ತು ತರಕಾರಿ ರೊಟ್ಟಿ ಆದರೂ ಅನ್ಬೋದು, ಜೋಳದ ತರಕಾರಿ ರೊಟ್ಟಿ ಆದರೂ ಅನ್ಬೋದು. ಮಸ್ತಾಗಿ ರೆಡಿ ಆಗೈತ್ರಿ. ಈಗ ಪ್ಲೇಟ್ ಸರ್ವ್ ಮಾಡೋಣ. ಇದು ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತಂತೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ನೀವು ಮೆಂತ್ಯ ಪಲ್ಯ ಬದಲಿ ಸಬ್ಸಿ ಪಲ್ಯ ಆದರೂ ಹಾಕೊಂಡು ಮಾಡ್ಕೋಬೋದು, ಇಲ್ಲ ಪಾಲಕ್ ಪಲ್ಯ ಆದರೂ ಹಾಕಿ ಮಾಡ್ಬೋದು ರೀ. ಈಗ ಮಧ್ಯಾಹ್ನ ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಡ್ಗೆ ಮಾಡೋಕೆ ಮನ್ಸು ಇದ್ದಿದ್ದಿಲ್ಲ ಆ್ಯಕ್ಚುಲಿ. ಇಷ್ಟು ತನಕ ಮಾಡಿ ತೊಳೆದು ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಈಗ ಅನ್ನ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಅದಕ್ಕೊಂದು ಸಾಂಬಾರು ಬೇಕಲ್ರಿ, ಅದಕ್ಕಂತೇಳಿ ಎರಡೇ ಎರಡು ನಿಮಿಷ ಒಳಗೆ ಪಟ್ ಅಂತೇಳಿ ಸಾಂಬಾರು ಮಾಡ್ಕೊಂಬಿಡೋಣ ಅಂತೇಳಿ ಅಡುಗೆ ಮಾಡಕ್ಕೆ ಬ್ಯಾಸರ ಬಂದಾಗ ಈ ಕಡೆ ಅನ್ನಕ್ಕೆ ಇಟ್ಬಿಟ್ಟು ಈ ಕಡೆ ಸಾಂಬಾರು ಒಂದೆರಡು ಟೊಮೆಟೊ ಇಟ್ಬಿಟ್ರೆ ಸಾಂಬಾರು ಮಾಡ್ಕೊಂಬಿಡೋದ್ರಿ. ಭಾಳ ಈಜಿ ರೀ. ಒಂದು ಇಬ್ರು ಇದ್ಬಿಟ್ಟಿವಿ ಅಂದ್ರೆ ಒಂದೆರಡು ಟೊಮೆಟೊ ತೊಗೊಂಡ್ಬಿಟ್ರೆ ಸಾಕಾಗುತ್ತೆ. ಈಗ ನಾನು ತನು ಮತ್ತು ಮನು ಮೂರು ಜನ ಇದ್ದೀವಲ್ಲ, ಅವ್ರು ನಮ್ಮ ಮನೆಯವ್ರಿಗೆ ಬೆಳಗ್ಗೆನೆ ಮಾಡಿದ್ದೆ ಅಲ್ರಿ, ತರಕಾರಿ ಹಾಕಿಬಿಟ್ಟು ರೊಟ್ಟಿ ಅದನ್ನ ಡಬ್ಬಿ ಕಟ್ಟಿದ್ದೀನಿ. ಈಗ ನನಗೆ ಮತ್ತು ತನುಗ ಮನುಗ ಬೇಕಲ್ರಿ, ಅದಕ್ಕೆ ಅನ್ನ ಮಾಡಿಬಿಟ್ಟು ఇంకా ಹಪ್ಪಳ ಕರ್ಕೊಂಡು ತಿಂದಾರು, ಮತ್ತು ಅದೇನು ಕುರುಡಿಗೆ ಮತ್ತು ಪಾನಿಪುರಿ ತಿಂದಾರ, ಮತ್ತಷ್ಟು ಮಾಡಿಬಿಟ್ಟು ಈಗ ಜಾಸ್ತಿ ಹಸು ಇಲ್ಲ ಅಂತಂದ್ರು ಅದಕ್ಕೆ ಸ್ವಲ್ಪ ಅನ್ನ ಮಾಡಿಬಿಟ್ಟು ಸಾಂಬಾರು ಮಾಡೋದಂತೇಳಿ ಒಂದೆರಡು ಟೊಮೆಟೊ ಹಾಕಿದ್ದೀನಿ ರೀ, ಒಂದು 8 ಗೋಡಂಬಿ ಹಾಕಿದ್ದೀನಿ. ಇದನ್ನ ಫಸ್ಟಿಗೆ ರುಬ್ಕೊಂಡ್ಬಿಡ್ತೀನಿ ರೀ, ನೈಸಾಗೆ ಪೇಸ್ಟ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲಿ ಅಕ್ಕಿ ನನ್ಸಕ್ಕೆ ಹಾಕಿದ್ದೀನಿ, ಹಸ್ನು ಮಾಡಿಬಿಟ್ಟು ತೊಳೆದು ಇಟ್ಟಿದ್ದೀನಿ. ನಾಳೆ ಪಡ್ಡು ಮಾಡಕ್ಕೆ ಬರ್ತೈತ್ರಿ. ಪಡ್ಡು ಮಾಡ್ಬೇಕಂತೇಳಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಗೋಡಂಬಿ ಇದ್ದಿದ್ದಿಲ್ಲ ಅಂದ್ರೆ ಒಂದು ಚಮಚದಷ್ಟು ಪುಟಾಣಿ ಹಾಕೋಬೇಕ್ರಿ. ಒಂದು ಹುರ್ಗಡ್ಲೆ ಅಂತಾರಲ್ಲ, ಅದನ್ನ ಹಾಕೊಂಡ್ರು ನಡಿತೈತಿ. ಈಗ ಒಗ್ಗರಣೆ ಹಾಕೊಂಡ್ಬಿಡ್ತೀನಿ. ನಾಳೆ ಇದೇ ಥರ ಮಾಡ್ತಿದ್ರೆ ಆದ್ರೆ ಸ್ವಲ್ಪ ಬೇರೆ ಇದು ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಮಾಡ್ತೀನಿ, ಅಂದ್ರೆ ಅದು ಪಡ್ ಜೊತೆ ಚಲೋ ಆಗ್ತೈತಿ. ಈಗ ಸಿಂಪಲ್ಲಾಗಿ ಪಟ್ಟಂತೆ ಆಗದ ಮಾಡ್ಕೊಳ್ಳೋಣ ಅಂತೇಳಿ ಮನುಗ ಟೊಮೆಟೊ ಸಾರು ಬೇಕಂದ್ರಿ ಅದಕ್ಕಂಥೇಳಿ ಮಾಡಕ್ಕೆ ಹತ್ತಿದ್ದೀನಿ. ಇದು ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿನಲ್ರಿ. ಸ್ವಲ್ಪ ಕರ್ಬೇವು ಸೊಪ್ಪು, ಜೀರಿಗೆ, ಸಾಸಿವೆ ಏನು ಹಾಕಕ್ಕೆ ಹೋಗಂಗಿಲ್ಲ ರೀ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಂತಿಲ್ಲ, ಅದು ಸ್ವಲ್ಪ ಹಾಕತ್ತೀನಿ. ಸ್ವಲ್ಪ ಹುರ್ಕೋಬೇಕ್ರಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಬೇಕು.
ಇದು ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ಒಂದು ಖಾರಕ್ಕೆ ಎಷ್ಟು ಬೇಕಾದ್ರೆ ಅಷ್ಟು ಖಾರ ಪುಡಿ ಹಾಕೊಳ್ಳೋಣ. ಸ್ವಲ್ಪ ಖಾರ ಪುಡಿ ಹಾಕಿದ್ದೀನಿ. ಸ್ವಲ್ಪ ಹುರ್ಕೊಂಡ್ಬಿಟ್ಟು ಇದೇನು ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ಲ, ಇದನ್ನ ಹಾಕ್ಬಿಡೋಣ. ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ, ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕೋಬೇಕು. ಇದು ಸ್ವಲ್ಪ ಹುರ್ಕೊಂಡ್ಬಿಟ್ಟು ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಕುದಿಸ್ಕೋಬೇಕ್ರಿ. ನಿಮ್ಗೆ ಗಟ್ಟಿ ಬೇಕಂದ್ರೆ ಸ್ವಲ್ಪ ನೀರು ಹಾಕೋಬೇಕು, ಸ್ವಲ್ಪ ತೆಳ್ಳಗಿರ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಬೇಕು ಅಷ್ಟೇ ರೀ. ರುಚಿ ತಕ್ಕಷ್ಟು ಉಪ್ಪು ಹಾಕೋಣ. ಮತ್ತು ಸ್ವಲ್ಪ ಕಾಳು ಮೆಣಸಿನ ಪುಡಿ ರೀ. ಬೇಕಂದ್ರೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕೋಬೋದು ರೀ. ಟೊಮೆಟೊ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಸ್ವೀಟ್ ಆದ್ರೆ ಚಲೋ ಆಗ್ತೈತಿ. ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕಬೇಕು. ಒಂದು ಕುದಿ ಕುದಿಸ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಈಗ ಸಾಂಬಾರು ಕುದಿಯಾಕತ್ತೈತಿ ನೋಡ್ರಿ. ಸ್ವಲ್ಪ ಕಸೂರಿ ಮೆಂತಿ ಹಾಕ್ತೀನಿ ನಾನು. ಇದು ಹೋದ ವರ್ಷದ ಕಸೂರಿ ಮೆಂತಿ ನೋಡಿ, ನಾನು ಕೇಳಾಕತ್ತಿದ್ದಿಲ್ಲ ಮೊನ್ನೆ. ಸ್ವಲ್ಪ ಇದು ಆಗ್ತೈತಿ, ಒಂದು ವರ್ಷ ಆದಮೇಲೆ ಸ್ವಲ್ಪ ಗ್ರೀನ್ ಕಲರ್ ಕಮ್ಮಿ ಹಾಕುವಂತ ಬರ್ತೈತಿ. ಸ್ವಲ್ಪ ಕಸೂರಿ ಮೆಂತಿ ಹಾಕಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಅಷ್ಟು ಹಾಕಿಬಿಡೋಣ್ರಿ. ಇದು ಕಸೂರಿ ಮೆಂತಿನ ಆಪ್ಷನಲ್ ರೀ, ಬೇಕಂದ್ರೆ ಹಾಕೋಬೋದು, ಇದ್ರೆ ಹಾಕೋಬೋದು, ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ. ಈಗ ಕೊತ್ತಂಬರಿ ಹಾಕಿಬಿಟ್ರೆ ಸಾಂಬಾರು ರೆಡಿ ಐತಿ ನೋಡ್ರಿ. ಗ್ಯಾಸ್ ಬಂದ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಈಗ ಊಟ ಮಾಡೋದ್ರಿ, ಇಷ್ಟೇ ಸಾಂಬಾರು. ಹಾಗಾದ್ರೆ ಭಾಳ ತೆಳ್ಳಗೂ ಇಲ್ಲ, ಭಾಳ ಗಟ್ಟಿನೂ ಇಲ್ಲ, ಅನ್ನ ಜೊತೆ ಮಸ್ತ್ ಹತ್ತೈತಿ. ಊಟ ಸ್ಟಾರ್ಟ್ ಆಗೈತಿ ನೋಡ್ರಿ, ಸಾಂಬಾರು ಅನ್ನ. ತನು ಮನ್ಕೊಂಡಾಳು, ಮನು, ನಾನು, <laughs> ಸುಪ್ರಿಯಾ ಬಂದಾಳ ಇನ್ನ ಈಗ. ಸ್ಕೂಲ್ ಮುಗಿಸ್ಕೊಂಡ ಬಂದಾರ. ಅವ್ರ ಮಮ್ಮಿ ಹೊರಗೆ ಹೋಗ್ಯಾರ ಅಂಥೇಳಿ. ಊಟ ಮಾಡಿ, ನಾವು ಊಟ ಮಾಡೋಣ ಇನ್ನು.
ಈಗ ರಾತ್ರಿ ಊಟಕ್ಕೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಮಧ್ಯಾಹ್ನ ಮಾಡಿದ್ದು ಸ್ವಲ್ಪ ಸಾರು ಐತ್ರಿ, ಅದಕ್ಕೆ ಸಾರೇನು ಮಾಡೋಕೆ ಹೋಗಲ್ಲ. ಬೆಂಡೆಕಾಯಿ ಪಲ್ಯ ರೊಟ್ಟಿ ಮಾಡ್ತೀನಿ ಮತ್ತು ಅನ್ನಕ್ಕೆ ಇಟ್ಟಿದ್ದೀನಿ. ಸಾಂಬಾರಂತೂ ಭಾಳ ಮಸ್ತ್ ಆಗೈತ್ರಿ. ಬೆಳಿಗ್ಗೆ, ಸಾರಿ, ಮಧ್ಯಾಹ್ನ ಅನ್ನ ಮಾಡಿದ್ದೆಲ್ಲ ಖಾಲಿ ಆಗ್ಬಿಟ್ಟು ಮತ್ತೆ ಅನ್ನಕ್ಕೆ ಇಟ್ಟಿದ್ದೀನಿ. ಈ ಕಡೆ ಬೆಂಡೆಕಾಯಿ ಪಲ್ಯ ಮಾಡ್ಕೊತೀನಿ ರೀ. ಒಬ್ಬರು ಸಿಸ್ಟ್ರ್ ಕಮೆಂಟ್ ಮಾಡಿದರು, ನೀವು ತರಕಾರಿ ಪಲ್ಯಗಳೆಲ್ಲ ರೆಸಿಪಿ ಶೇರ್ ಮಾಡ್ಕೋರಿ ಅಂತೇಳಿ. ಅದಕ್ಕೆ ನಾನು ರೆಸಿಪಿ ಶೇರ್ ಮಾಡ್ಕೊಳತ್ತಿದ್ದೀನಿ ರೀ. ಬೆಂಡೆಕಾಯಿ ಪಲ್ಯ ಮಾಡ್ಕೊಳಕ್ಕೆ ಫಸ್ಟಿಗೆ ಬೆಂಡೆಕಾಯಿನ ಕಟ್ ಮಾಡಿ ಹುರ್ಕೋಬೇಕ್ರಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾನು ಬೆಂಡೆಕಾಯಿ ಒಳಗೆ ಒಂದು ಮೂರು ನಾಲ್ಕು ವೆರೈಟಿ ಮಾಡ್ತೀನಿ ರೀ. ಅಂದ್ರೆ ಬೇರೆ ಬೇರೆ ರೀತಿ, ಇದು ಒಂದು ಅದ್ರಾಗ ರೀತಿ ರೀ. ಅಂದ್ರೆ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಈ ರೀತಿ ಮಾಡೋದ್ರಿ. ಮತ್ತು ಇನ್ನೊಂದು ರೀತಿ ಮಾಡ್ತೀನಿ, ಬರೀ ಬೆಳ್ಳುಳ್ಳಿ ಮತ್ತು ಟೊಮೆಟೊ ಹಾಕಿಬಿಟ್ಟು ಮಾಡ್ಕೊತೀನಿ. ಮತ್ತು ಸ್ಟಫಿಂಗ್ ಮಾಡಿಬಿಟ್ಟು ಮಾಡ್ಕೊತೀನಿ ರೀ. ಮತ್ತು ಬೆಂಡೆಕಾಯಿ ಚಟ್ನಿನೂ ಮಾಡ್ತೀನಿ, ಅದನ್ನು ಮಸ್ತ್ ಆಗುತ್ತೆ ರೀ. ನಮ್ಮ ಮನೆಯೊಳಗೆ ನಮ್ಮ ಮನೆಯವ್ರಿಗಂತೂ ಬೆಂಡೆಕಾಯಿ ಚಟ್ನಿ ಭಾಳ ಇಷ್ಟ ಆಗ್ತೈತಿ. ಬಿಸಿ ರೊಟ್ಟಿ ಬೆಂಡೆಕಾಯಿ ಚಟ್ನಿ ಇದ್ಬಿಟ್ರಂತೂ ಇಷ್ಟಪಟ್ಟು ತಿಂತಾರೆ. ಒಂದೊಂದಾಗಿ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಇವತ್ತು ಈ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ. ಈಗ ಬೆಂಡೆಕಾಯಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚಲೋ ಹೊತ್ನಾಗ ಹುರ್ಕೋಬೇಕ್ರಿ. ಈಗ ಬೆಂಡೆಕಾಯಿ ಹುರಿದಾವ ನೋಡ್ರಿ. ಈ ಕಡೆ ಟೊಮೆಟೊ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದೆರಡು ಚಮಚದಷ್ಟೇ ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ, ಸಾಸ್ವೆ ಹಾಕಿಬಿಟ್ಟು ಕರ್ಬೇವಿನ ಸೊಪ್ಪು ಹಾಕ್ಬೇಕು ರೀ. ಕರ್ಬೇವಿನ ಸೊಪ್ಪು ಹಾಕಿ ಉಳ್ಳಾಗಡ್ಡಿ ಹಾಕ್ಬೇಕು ರೀ. ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಉಳ್ಳಾಗಡ್ಡಿ ಸ್ವಲ್ಪ ಹುರಿದ್ಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಪೇಸ್ಟ್ ಹಾಕ್ತೀನಿ ರೀ ನಾನು. ಈಗ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಯಾಕ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕಿಬಿಟ್ರೆ ಜಲ್ದಿ ಏನಾಗುತ್ತಲ್ಲ, ಉಳ್ಳಾಗಡ್ಡಿ ಮೆತ್ತಗೆ ಆಗ್ತಾವೆ ಅದಕ್ಕಂತೇಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟಿದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ರೀ ಇದಕ್ಕೆ ಹಸಿಮೆಣ್ಸಿನ್ಕಾಯ್ದ ಪೇಸ್ಟ್ ಹಾಕ್ತೀನಿ ರೀ. ನಾನು ಮೊನ್ನೆ ಜುನ್ಕದ ವಡಿಗೆ ಮಾಡಿಟ್ಟಿದ್ದೆ ಅಲ್ರಿ, ಸ್ವಲ್ಪ ಜಾಸ್ತಿ ಇತ್ತಲ್ಲ, ಅದನ್ನು ತೆಗೆದ್ಬಿಟ್ಟು ಡಬ್ಬಿಗೆ ಹಾಕಿ ಫ್ರಿಜ್ ಒಳಗೆ ಇಟ್ಟಿದ್ದೆ ರೀ. ಅದನ್ನ ಯೂಸ್ ಮಾಡಾಕತ್ತಿದ್ದೀನಿ ನಾನು. ಇದು ಪೇಸ್ಟ್ ಮಾಡೋ ಮುಂದಾಗ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೆ ರೀ. ಈಗ ಅದನ್ನ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡು ಒಂದು ಚಮಚದಷ್ಟು ಅರಿಶಿನ ಪುಡಿ ಹಾಕೋದ್ರಿ. ಅರಿಶಿನ ಪುಡಿ ಹಾಕಿ ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಟೊಮೆಟೊ ಹಾಕಿ ಹುರ್ಕೋಬೇಕ್ರಿ. ಈಗ ಕಟ್ ಮಾಡಿ ಇಟ್ಟಿದ್ದೆ ಟೊಮೆಟೊ ಹಾಕೋಣ. ಟೊಮೆಟೊ ಹಾಕಿ ಟೊಮೆಟೊ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಟೊಮೆಟೊ ಮೆತ್ತಗಾದ್ಮೇಲೆ ಹುರಿದಿಟ್ಟಿದ್ದ ಬೆಂಡೆಕಾಯಿನ ಹಾಕಬೇಕು. ಈಗ ಬೆಂಡೆಕಾಯಿ ಹಾಕಿ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಜಾಸ್ತಿ ಏನು ಮಿಕ್ಸ್ ಮಾಡೋದು ಹತ್ತಂಗಿಲ್ಲ ರೀ. ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಹುರಿದಿರ್ತಾವೆ ಮತ್ತು ಬೆಂಡೆಕಾಯಿನ ಹುರ್ಕೊಂಡಿರ್ತೀವಲ್ರಿ. ಬೆಂಡೆಕಾಯಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಶೇಂಗಾ ಪುಡಿ ಹಾಕ್ಬೇಕ್ರಿ. ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕೋಬೋದು ಶೇಂಗಾ ಪುಡಿ ಇಷ್ಟ ಇದ್ರೆ. ಇಲ್ಲಾಂದ್ರೆ ಖಾರ ಮತ್ತು ಎಳ್ಳನ್ನು ಮಿಕ್ಸ್ ಮಾಡಿ ಇಟ್ಟಿದ್ದ ಪೌಡ್ರನ್ನು ಹಾಕೋಬೋದು ರೀ. ಅದು ಖಾಲಿ ಆಗೈತೆ ಅಂತೇಳಿ ನಾನು ಸ್ವಲ್ಪ ಶೇಂಗಾ ಪುಡಿ ಹಾಕ್ತೀನಿ. ಈಗ ಬೆಂಡೆಕಾಯಿ ಹಾಕಿ ಚಲೋ ಹೊತ್ನ್ಯಾಗ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡಾನ್ರಿ. ಈಗ ಸ್ವಲ್ಪ ಶೇಂಗಾ ಪುಡಿ ರೀ, ಶೇಂಗಾ ಪುಡಿ ಹಾಕಿಬಿಟ್ಟು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಬೆಂಡೆಕಾಯಿ ಪಲ್ಯ ರೆಡಿ ಆಕೈತೆ ನೋಡ್ರಿ. ರೊಟ್ಟಿ, ಚಪಾತಿಗೆ ಮತ್ತು ಅನ್ನದ ಜೊತೆ ಸೈಡ್ ಡಿಶ್ ಆಗಿನೂ ಯೂಸ್ ಮಾಡ್ಕೋಬೋದು ರೀ. ಬೆಂಡೆಕಾಯಿ ಅಂದ್ರೆ ಭಾಳ ಇಷ್ಟ ಆಗ್ತೈತಿ ಮನುಗೆ ಮತ್ತು ನನಗೆ ರೀ. ಆದ್ರೆ ನಮ್ಮ ಮನೆಯವ್ರಿಗೆ ಮತ್ತು ನನಗೆ ಇಷ್ಟ ಆಗಂಗಿಲ್ಲ. ತನು ಶಟ್ಕೊಂಡು ಕುಂತಾರ ಈಗ ಆಲ್ರೆಡಿ, ಬೆಂಡೆಕಾಯಿ ಪಲ್ಯ ಮಾಡಬೇಡ್ರಿ ಮತ್ತು ರೊಟ್ಟಿ ಮಾಡಬೇಡ್ರಿ ಅಂತೇಳಿ.
ನಮ್ಮ ತನುಂದ ಉಸಾಬರಿ ನೋಡ್ರಿ, ಕಾಲು ಹೊಳ್ಳೈತಂತ, ಅದಕ್ಕಂತ ಪಪ್ಪನ ಕಡೆ ಪಪ್ಪ ತಿಕ್ಕಾಕತ್ತಾರು. ಇನ್ಕ ಪಟ್ಟಿ ಸುತ್ಕೊಂಡಿದ್ಲು, ಈಗ ಸ್ವಲ್ಪ ತಿಕ್ಬಿಟ್ಟ ಪಟ್ಟಿ ಸುತ್ತಾನಂಥೇಳಿ ತಿಕ್ಕಾತಾರು. ಅಲ್ಲಿ ಹಿಡ್ಕಿ ಒಳಗೆ ಅದು ನೋವು ಆಕತೈತೆ ಅಂತ. ಏನು ಸುಮ್ಮ ಕೂತಲ್ಲೇ. ಈಗ ರಾತ್ರಿ ಊಟಕ್ಕೆ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಪಲ್ಯ ಮಾಡಿ ಇಟ್ಟಿದ್ದೀನಿ, ರೊಟ್ಟಿ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ ರೀ. ರಾತ್ರಿ ಊಟಕ್ಕೆ ಸ್ವಲ್ಪ ರೊಟ್ಟಿ ತಿಂದ್ರೆ ಹೊಟ್ಟೆ ಶಾಂತಿ ಇರ್ತೈತೆ ರೀ. ಆದ್ರೆ ನಮ್ಮ ತನುಗೆ ಇಷ್ಟ ಆಗಂಗಿಲ್ಲ. ನಮ್ಮ ಮನೆಯವ್ರ ರೊಟ್ಟಿನೇ ಮಾಡಂತ ಹೇಳೋಣ, ರೊಟ್ಟಿನೇ ಮಾಡಕ್ಕೆ ಹತ್ತಿದ್ದೆ ರೀ. ಅವ್ರಿಗೆ ಚಪಾತಿ ಒಲ್ಲಾಗೈತಂತ ಅದಕ್ಕೆ ಬಿಸಿ ರೊಟ್ಟಿ ಮಾಡಂತ ಹೇಳಿದ್ರು, ಅದಕ್ಕೆ ರೊಟ್ಟಿ ಮಾಡಾಕತ್ತಿದ್ದೀನಿ. ತನುಗೆ ಇಷ್ಟ ಆಗಲ್ಲ ರೊಟ್ಟಿ ಅಂದ್ರೆ, ಆಕಿಗೆ ಭಾಳ ಅಂದ್ರೆ ಭಾಳ ತ್ರಾಸ ಆಗುತ್ತೆ ರೊಟ್ಟಿ, ಬರೀ ಚಪಾತಿ ಅದು ಇದು ಬೇಕಾಗ್ತೈತಿ. ಈಗ ಅಡಿಗೆ ಊಟ ಎಲ್ಲ ಆಯ್ತು ನೋಡ್ರಿ. ಇನ್ನು ತನುಂದ ಮತ್ತೆ ಉಸಾಬರಿ ಮಾಡೋದು, ಎಣ್ಣೆ ಹಚ್ಚಕತ್ತಿದ್ದೀನಿ ರೀ. ವಾರದಾಗ ಒಂದ್ಸಲ ಆದರೂ ಹೆಣ್ಮಕ್ಳು ಎಣ್ಣೆ ಹಚ್ಕೋಬೇಕ್ರಿ. ನಾನು ಹಚ್ಕೊಳಂಗಿಲ್ಲ, ಭಾಳ ನೆಗ್ಲೆಕ್ಟ್ ಮಾಡ್ತೀನಿ, ಒಟ್ಟೆ ಕೇರ್ ಮಾಡ್ಕೊಳಂಗಿಲ್ಲ. ಆದರೆ ತನುಗೆ ಹಚ್ತೀನಿ ರೀ, ವಾರಕ್ಕೆ ಒಂದ್ಸಲ ಆದ್ರೂ ಹಚ್ತೀನಿ. ಮನುನು ಹಚ್ಕೊಳಂಗಿಲ್ಲ ರೀ, ಅವ್ನಿಗೆ ಹಚ್ತೀನಿ ಅಂದ್ರೆ ವಲ್ಲ ಅಂತೇಳಿ ಓಡಾಡ್ತಾನೆ ಅವನಂತೂ. ಈಗ ತನುಗೆ ಎಣ್ಣೆ ಹಚ್ಬಿಟ್ಟು ಮತ್ತು ಕೆಲಸ ಸ್ವಲ್ಪ ಕೆಲಸ ಐತಿ, ಕೆಲಸ ಮುಗಿಸ್ಬಿಟ್ಟು ಮನ್ಕೊಳ್ಳೋದು ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಮತ್ತೆ ಸಿಗ್ತೀನಿ ರೀ. ಹೋಗಿ ಬರ್ತೀನಿ ರೀ.